ಕೊಪ್ಪಳ ಜಿಲ್ಲೆಯ ಪ್ರವಾಸ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಕೊಪ್ಪಳದ ವಿವಿಧ ತಾಲೂಕುಗಳಿಗೆ ಭೇಟಿ ನೀಡಿ ಮಹಿಳೆಯರ ಕುಂದು ಕೊರತೆಗಳನ್ನು ವಿಚಾರಿಸಿದ್ರು. ಫೆಬ್ರವರಿ ಐದರಿಂದ ಕೊಪ್ಪಳ ಜಿಲ್ಲೆಯ ಪ್ರವಾಸ ಕೈಗೊಂಡಿರುವ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಕೊಪ್ಪಳದ ಲೇಪಗಿರಿ ಗ್ರಾಮದ ಇಟಗಿ ಭೀಮಾಂಬಿಕೆ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು.
ಗಂಧ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಪೋಯಂ ಪ್ರತಿಗೃಹತ್ವಂ ಯದಾ ಭಾಗಶಂ ತಸ್ಯ ಬ್ರಹ್ಮಾರ್ಚಂ ಕರಿಷ್ಯಾಮಿ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವಿಂ ಕಲಶಾರಾಧ್ಯಕ್ಯಂ ಮಹಾಲಕ್ಷ್ಮೀ ಮಹಾ ಮಾಸಜನ್ಮ ಮಾಸಾಯ ಮಾ ಐಶ್ವರ್ಯತ ಜನ್ಮ ಕುಲಯುತ ಜನ್ಮ ಗ್ರಾಮಯುತ ಜನ್ಮ ಸ್ಥಾನಯುತ ಜನ್ಮ ಶುಚಿಪರಂತರಾಭ್ಯಾಂ ನಮಕರಿಷ್ಯಾಮಿ. ಆಗಮನಾರ್ಥಂ ದೇವಾನಾಂ ಗಮನಾರ್ಥ.
ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡ ಲೇಪಗಿರಿ ಗ್ರಾಮದ ಮಹಿಳೆಯರು ಇಪ್ಪತ್ತೈದನೇ ವರ್ಷದ ಇಟಗಿ ಭೀಮಾಂಬಿಕೆ ಪುರಾಣ ಮಂಗಳೋತ್ಸವ ಮತ್ತು ಅದ್ದೂರಿ ಕುಂಭ ಮೆರವಣಿಗೆಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಚಾಲನೆ ನೀಡಿದ್ರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಮಹಿಳೆ ಎಷ್ಟು ಶಕ್ತಿವಂತರು ಎಂದು ಪೌರಾಣಿಕ ಹಿನ್ನೆಲೆಯ ಮೂಲಕ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಬಾರದು, ಎಲ್ಲ ಮಹಿಳೆಯರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಶಿಕ್ಷಣವನ್ನು ಪಡೆದುಕೊಳ್ಳಲೇಬೇಕು ಎಂದರು.
ನೀವು ತೋರಿಸಿರುವಂಥ ಪ್ರೀತಿ, ನಾನು ಯಾವಾಗಲೂ ಆ ಪ್ರೀತಿಗೆ ಚಿರಋಣಿ. ಮುಂದಿನ ಸಲ ಈ ಊರಿಗೆ ನನ್ನ ಒಂದು ಪ್ರವಾಸವನ್ನು ಹಾಕ್ಕೊಂಡು ಎಲ್ಲ ಅಧಿಕಾರಿಗಳ ಜೊತೆ ಬಂದು ಈ ಊರಿನ ಸಮಸ್ಯೆಗಳಿಗೆ ಸ್ಪಂದಿಸುವಂಥ, ಎಸ್ಪೆಷಲಿ ಹೆಣ್ಣು ಮಕ್ಕಳು, ಮಹಿಳೆಯರ ಸಮಸ್ಯೆಗೆ ಸ್ಪಂದಿಸುವಂಥ ಕಾರ್ಯಕ್ರಮವನ್ನು ಮಾಡಿ ಈ ಪ್ರೀತಿಯ ಋಣಭಾರವನ್ನು ತೀರಿಸ್ತೀನಿ. ನನ್ನ ಹೆಸರು ನಾಗಲಕ್ಷ್ಮಿ. ಇವತ್ತು ಭೀಮಾಂಬಿಕೆಯ ಇಪ್ಪತ್ತೈದು ಇಪ್ಪತ್ತೈದನೆಯ ವರ್ಷದ ಅಲ್ಲ ಉತ್ಸವವನ್ನು ನೀವು ಮಾಡ್ತಾ ಇದ್ದೀರಾ ನೋಡಿ, ಎಂಥ ಪುಣ್ಯ. ನಾನು ಇಲ್ಲಿರಕ್ಕೂ ನೀವು ಇಪ್ಪತ್ತೈದು ವರ್ಷ ಭೀಮಾಂಬಿಕೆದು, ಪರಶಿವನಲ್ಲ, ಭೀಮಾಂಬಿಕೆ ತಾಯಿ ಪಾರ್ವತಿ, ಆವಳ ಒಂದು ಉತ್ಸವವನ್ನು ಮಾಡಿ ನೀವು, ನಾನು ಅಂದರೆ ಭೀಮಾಂಬಿಕೆ ದೇವಿ ಹೆಣ್ಣಿನ ಪ್ರತಿರೂಪ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಶಿವನ್ಗೆ ಯಾವುದು ಶಕ್ತಿ ಇರಲ್ಲ, ಶಕ್ತಿಯಿಂದ, ಶಕ್ತಿ ಅಂದರೆ ಪಾರ್ವತಿ, ಶಿವ ಶಕ್ತಿ, ಶಿವ ಬರೀ ಚೈತನ್ಯ, ಪಾರ್ವತಿ ಶಕ್ತಿ. ಆ ಪಾರ್ವತಿ ಜೊತೆಯಲ್ಲಿ ಇಲ್ದಿದ್ರೆ ಶಿವ ಶೂನ್ಯ. ಶಿವನ ಎಲ್ಲ ಶಕ್ತಿನೇ ಆ ಪಾರ್ವತಿ, ಅದಕ್ಕೆ ಶಿವಶಕ್ತಿ. ಭೀಮಾಂಬಿಕೆ ದೇವಿ ಆ ಶಕ್ತಿಯ ಸ್ವರೂಪ.
ವಿಡಿಯೋ ಮಾಡಕತ್ತಿಲ್ಲ.
ಏನು ಭೀಮಾಂಬಿಕೆ ದೇವಿ, ಎಷ್ಟು ಮಹಿಳಾ ಆಯೋಗದ ಅಧ್ಯಕ್ಷೆಗೂ ಭೀಮಾಂಬಿಕೆ ದೇವಿಗೂ ಎಷ್ಟೊಂದು ಆ ಸಿಮಿಲಾರಿಟಿಗೆ ಏನಂತೀವಿ, ನಂಟು ನಂಟಿದೆ ಅಂತಂದ್ರೆ, ಭೀಮಾಂಬಿಕೆ ದೇವಿ ಅವತ್ತಿನ ಕಾಲಕ್ಕೆ ಊರ್ ತುಂಬಾ ಅನಾಚಾರ, ಅನ್ಯಾಯ, ದೌರ್ಜನ್ಯ, ಒಡೆದಾಟ, ಸ್ಪೆಷಲಿ ಹೆಣ್ಣು ಮಕ್ಕಳ ಮೇಲೆ, ತಾಯಂದ್ರ ಮೇಲೆ. ಅವತ್ತಿನ ಕಾಲಕ್ಕೆ ಭೀಮಾಂಬಿಕೆ ತಾಯಿ ಬದುಕಿದಂತ ಕಾಲಕ್ಕೆ ಆ ತರ ಆ ಊರಿನಲ್ಲಿ ದುಷ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ಅಂದ್ರೆ ಯಾರು? ಈ ತರ ಎಲ್ಲ ಕೆಲಸ ಮಾಡೋರೇ ದುಷ್ಟ ಶಕ್ತಿಗಳು. ಅಷ್ಟು ಆ ಜನ ಎಲ್ಲ ಆ ಹೆಣ್ಣು ಮಕ್ಕಳ ಮೇಲೆ ಅಷ್ಟೊಂದೆಲ್ಲ ಅತ್ಯಾಚಾರ, ಅನಾಚಾರ, ಅನ್ಯಾಯ, ಮತ್ತೆ ಹೆಣ್ಣು ಮಕ್ಕಳೆಲ್ಲ ಭಯದಿಂದ ಬದುಕ್ತಿದ್ರಂತೆ. ಅಂತ ಸಮಯದಲ್ಲಿ ಭೀಮಾಂಬಿಕೆ ತಾಯಿ ಆ ಹೆಣ್ಣು ಮಕ್ಕಳಿಗೆ ನ್ಯಾಯಕ್ಕೋಸ್ಕರ ಧೈರ್ಯದಿಂದ ಆ ಹೆಣ್ಣು ಮಕ್ಕಳ ಪರ ನಿಂತ್ಕೊಂಡು ಆ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳು ಧೈರ್ಯವಾಗಿ ಬದುಕುವಂತ ಒಂದು ಬದುಕನ್ನ ಕಲ್ಪಿಸಿಕೊಟ್ಟಂತ ಭೀಮಾಂಬಿಕೆ ತಾಯಿ ಅವತ್ತಿನ ಕಾಲದ ಹೆಣ್ಣಿನ ಹೆಣ್ಣು ಮಕ್ಕಳು ಶೋಷಣೆಗೆ ಒಳಗಾದಂತ, ದೌರ್ಜನ್ಯಕ್ಕೆ ಒಳಗಾದಂತ ಧ್ವನಿಯಾಗಿ ನಿಂತಳು ಭೀಮಾಂಬಿಕೆ ತಾಯಿ. ಇವತ್ತು ನೋಡಿ, ಮಹಿಳಾ ಆಯೋಗದ ಅಧ್ಯಕ್ಷೆ ನಾನು. ನನ್ನ ಕೆಲಸನೂ ಬರೀ ಅದೇ. ಯಾರು ಅಳ್ಕೊಂಡ್ ಬರ್ತಾರೆ, ಯಾರ ಮೇಲೆ ಅನ್ಯಾಯ ಆಗಿದೆ, ಯಾರ ಮೇಲೆ ದೌರ್ಜನ್ಯ ಆಗಿದೆ, ಯಾರಿಗೆ ಅವರ ಹಕ್ಕುಗಳನ್ನು ಕೊಡ್ಸಕ್ಕಾಗ್ತಾ ಇಲ್ಲ ಅಂಥವ್ರ ಧ್ವನಿಯಾಗಿ ಮಹಿಳಾ ಆಯೋಗದ ಅಧ್ಯಕ್ಷೆ ಕೆಲಸ ಮಾಡ್ತಾಳೆ. ನಿಜವಾಗ್ಲೂ ಆ ತಾಯಿಯ ನಿಮ್ಮ ಒಂದು ಆಚರಣೆ, ಆ ಉತ್ಸವ ದಿನ ನಾನ್ ಬರಕ್ಕೆ ಎಂತ ಪುಣ್ಯ ಮಾಡಿದೀನವ, ಏನ್ ನಂಟಿತ್ತೋ ಅವತ್ತಿನ ಕಾಲಕ್ಕೆ ನಾ ಇಲ್ಲಿ ಹುಟ್ಟಿದ್ನೋ ಏನೋ ಗೊತ್ತಿಲ್ಲ, ಆ ಋಣ ಇಲ್ಲದೆ ಇವತ್ತು ನಾನು ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಕಡೆಯದಾಗಿ ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಭೀಮಾಂಬಿಕೆ ತಾಯಿನ ಹಾರೈಸೋದು, ಅವಳನ್ನ ಪೂಜಿಸೋದು ಏಕೆ? ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ನಮ್ಮ ಮೇಲೆ ನಡೀತಾ ಇರುವಂತ ಅನ್ಯಾಯ, ದೌರ್ಜನ್ಯ ಇವೆಲ್ಲವೂ ಕಡೆಗಾಣಲಿ ಅಂತ ಹೇಳಿ ಆ ತಾಯಿ ಭೀಮಾಂಬಿಕೆಗೆ ಇವತ್ತು ಆರತಿಯನ್ನ ಹೊತ್ತು, ಕಳಸವನ್ನ ಹೊತ್ತು ಈ ಊರು ಚೆನ್ನಾಗಿರ್ಲಿ ಅಂತ ಹೇಳಿ ಈ ಊರಿನ ಹೆಣ್ಣು ಮಕ್ಕಳೆಲ್ಲ ಕುಂಭ ಕಳಸ ಮಾಡಿ ಆ ತಾಯಿಯನ್ನ ಇವತ್ತು ನೆನಪು ಮಾಡುವಂತ ದಿನ. ಹೌದಾ ಇಲ್ವಾ? ಹೌದಾ ಇಲ್ವಾ? ಆ ಹಾಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ನನ್ನ ಈ ಊರಿನ ಹೆಣ್ಣು ಮಕ್ಕಳೆಲ್ಲರೂ ಯಾರೇ ನಿಮ್ಮ ಮೇಲೆ ಯಾವುದೇ ತರ ಅನ್ಯಾಯ, ದೌರ್ಜನ್ಯ, ಇವನ್ ಮನೆಗಳಲ್ಲಿ ಗಂಡು ಮಕ್ಕಳು ಗಂಡಸ್ ಮಕ್ಕಳು ಹೊಡೆಯೋದು ಬಡಿಯೋದು, ಕುಡಿದು ಬಂದು ಏನ್ ಬೇಕೋ ಅದೆಲ್ಲ ಮಾಡೋದು, ಏನು ಮಾಡೋಂಗಿಲ್ಲ. ಮಾಡಿದ್ರೆ ನಿಮ್ ಜೊತೆ ನಾಗಲಕ್ಷ್ಮಿ ಇದ್ದಾಳೆ. ನಿಮ್ ಊರಿನ ನಾಯಕರು ಯಾರಿದ್ದಾರೆ? ಯಾರಪ್ಪ ಈ ಊರಿನ ನಾಯಕರು? ಎಲ್ಲರೂ ನಾಯಕರು. ನಾಯಕ
ಅಲ್ಲಿರೋರು ಎಲ್ರು ನಾಯಕರು.
ಯಾರಾದ್ರೂ ಒಬ್ರು ತಾಯಿ ಮತ್ತೆ ತಂದೆ, ಈ ಊರಿನ ಮಗ ಯಾವತ್ತೂ ನನ್ನ ಜೊತೆ ಸಂಬಂಧದಲ್ಲಿ ಇಟ್ಕೋಬೇಕು. ಏನೇ ಸಮಸ್ಯೆ ಆದ್ರೆ ನೀವು ಫೋನ್ ಮುಖಾಂತರ ಆದ್ರೂ ಮಾಡ್ಬೋದು, ಅಥವಾ ನನ್ನ ಮನೆ ಬಾಗಿಲು ಸದಾ ತೆಗ್ದಿರುತ್ತೆ.
ಕೈ
ಯಾವುದೇ ಅಧಿಕಾರಿ ಇರ್ಲಿ, ಯಾರಿಂದಾನೇ ನಿಮ್ಗೆ ಸಹಾಯ ಬೇಕಂದ್ರೆ ನಾನು ಖಂಡಿತವಾಗ್ಲೂ ಅವ್ರಿಗೆ ಹೇಳಿ ನಿಮ್ಗೆಲ್ಲ ಸಹಾಯವನ್ನ ನಾನು ಮಾಡಿಸ್ತೇನೆ. ಇಲ್ಲಿಂದ ನಾನು ಹೋಗಾದ್ಮೇಲೆ ನಾನು ಡಿ ಸಿ ಅವರಿಗೆ ಹೇಳ್ತೇನೆ, ಇಲ್ಲೊಂದು ಮಹಿಳಾ ಗ್ರಾಮ ಸಭೆ ಮಾಡಿ ಇಲ್ಲಿನ ಹೆಣ್ಣು ಮಕ್ಕಳಿಗೆ ಏನೆಲ್ಲ ಸರ್ಕಾರದ ಸವಲತ್ತುಗಳು ಮತ್ತೆ ಏನಾದ್ರೂ ಅನ್ಯಾಯಗಳು ನಡೆದಿದ್ರೆ ಅದನ್ನೆಲ್ಲ ಸರಿಪಡಿಸಿ ನಮ್ಗೆ ವರದಿಯನ್ನ ಕೊಡ್ಲಿಕ್ಕೆ ನಾನು ಹೇಳ್ತೇನೆ, ಆಯ್ತಾ? ಕಡೆಯದಾಗಿ ಕಡೆಯದಾಗಿ ಎಲ್ಲ ಹೆಣ್ಮಕ್ಳನ್ನ ಓದಿಸಿ, ಮದುವೆ ಮಾಡಬೇಡ್ರಿ. ಮದುವೆ ಯಾವಾಗ ಮಾಡ್ರಿ? ನಿಮ್ಮ ಮನೆ ಮಗಳು ಕಾಲ್ ಮೇಲೆ ಅವಳ ಕಾಲ್ ಮೇಲೆ ಅವಳು ನಿಂತಾಗ ಮದುವೆ ಮಾಡ್ರಿ. ನಮ್ಮೂರು ಮಾರೇನಹಳ್ಳಿ ಅಂತ ಒಂದು ಹಳ್ಳಿ. ನಮ್ಮ ತಂದೆ ಹೆಸರು ಕೃಷ್ಣಪ್ಪ, ನಮ್ಮ ತಾಯಿ ಹೆಸರು ಅಮ್ಮಯ್ಯ. ನಿಮ್ಮೂರ್ ತರಾನೇ ನಮ್ಮೂರು ಒಂದು ಹಳ್ಳಿ. ನನ್ಗೀಗ ಐವತ್ತೊಂದು ವರ್ಷ. ಅವತ್ತಿನ ಕಾಲಕ್ಕೆ ಆ ಊರಿನಲ್ಲಿ ವಿದ್ಯೆ ಇಲ್ಲ. ನಮ್ಮಪ್ಪ ನನ್ನನ್ನು ಓದಿಸ್ತಾರೆ. ಏಳನೇ ಕ್ಲಾಸ್ಗೆ ನಾನು ಋತುಮತಿ ಆದ್ಮೇಲೆ ನನಗೆ ವರಗಳು ಬರ್ತಿರ್ತವೆ. ನಮ್ಮ ತನ್ ನಮ್ಮ ತಾಯಿ ಹೇಳ್ತಾರೆ, ಚಲೋ ವರ ಬರ್ತಾ ಇದಾವೆ, ನಮ್ಮ ಹುಡುಗಿನ ಮಾಡ್ಕೊಟ್ಬಿಡೋಣ, ಏನ್ ಓದಿಸಿ ಏನು ಅಂತ ಹೇಳ್ತಾರೆ. ನಮ್ಮ ತಂದೆ ಹೇಳ್ತಾರೆ, ಇಲ್ಲವಾ ನನ್ನ ಮಗಳು ಓದಬೇಕು, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು, ಎಂತ ಶ್ರೀಮಂತನಿಗೆ ಕೊಟ್ರೇನು ನಾಳೆ ನನ್ನ ಮಗಳು ಅವನ ಮನೆಗೆ ಹೋಗ ಅವನ ಹತ್ರನೂ ಕೈ ಚಾಚಿ ಬೇಡಬೇಕಾಗ್ತೈತೆ. ನನ್ನ ಮಗಳು ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಅವಳ ಹಣ ಅವಳು ಗಳಿಸ್ಬೇಕು, ಯಾರ ಹತ್ರನೂ ತಲೆ ತಗ್ಸಿ ಹಿಂಗೆ ಕೈ ಚಾಚಿ ನನ್ನ ಮಗಳು ಬೇಡಬಾರ್ದು, ನನ್ನ ಮಗಳು ಕೊಡೋಳಂತವಳು ಆಗ್ಬೇಕು ಅಂತ ಹೇಳಿ ನನ್ನನ್ನು ಓದಿಸಿದ್ರು. ನಮ್ಮ ತಂದೆ ಇವತ್ತಿಲ್ಲ, ಇಪ್ಪತ್ತು ವರ್ಷ ಆಗೋಯ್ತು. ಆದ್ರೆ ನನ್ನ ತಂದೆನ ಈ ತರ ಎಷ್ಟು ನಮ್ಮ ತಂದೆ ಅವರಲ್ಲಿ ನಾನು ನಮ್ಮ ತಂದೆನ ಕಾಣ್ತೀನಿ.
ನಿಮ್ಮನ್ನ ಕರ್ಕೊಂಡು ಹೋಗಿದ್ರಲ್ಲ ನೋಡ್ರಿ, ನಿಮ್ಮನ್ನ ಕರ್ಕೊಂಡು ಹೋಗಿದ್ರಲ್ಲ ನೋಡ್ರಿ, ಅವ್ರ ಮೇಡಮ್ ಅವ್ರು.
ಮಗಳು ನಮ್ಮ ಮಗಳು ಅಂತ ಆಶೀರ್ವಾದ ಮಾಡ್ತಾರೆ, ಎಲ್ಲಾದ್ರೂ ಇರ್ಲಿ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಅವರೇ ನನ್ನ ತಂದೆ, ಅವರೇ ನನ್ನ ತಂದೆ. ಅದು ನನ್ನ ತಂದೆಗೆ ಮುಟ್ಟದಂಗೆ ಲೆಕ್ಕ. ಅವರೆಲ್ಲ ಕಷ್ಟಪಟ್ಟು ಓದಿಸ್ತಾರೆ ನಿಮ್ಮನ್ನ, ಆದ್ರೆ ನೀವು ಓದ್ಬೇಕು. ನೀವು ಓದಿದ್ರೆ ಒಂದಿನ ನನ್ನಂಗ ಆಗ್ತೀರ. ನಾನು ಓದಿ ಡಾಕ್ಟರ್ ಆಗಿ ರಾಜಕಾರಣಕ್ಕೆ ಬಂದು ಆಮೇಲೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿದ್ದು. ನನ್ನ ಶಕ್ತಿ ಇವತ್ತು ಶಿಕ್ಷಣ. ಇಲ್ಲಿನ ಹೆಣ್ಮಕ್ಳೆಲ್ಲರೂ ಚಲೋ ಓದ್ಬೇಕು. ಎಷ್ಟೋ ಹೆಣ್ಮಕ್ಳು ಮನೇಲಿ ಬಡತನ ಇರುತ್ತೆ, ಆದ್ರೂ ಓದ್ಬೇಕು. ನಾನು ಬೆಂಗಳೂರಿಂದ ನಾನು ಕೊಪ್ಪಳಕ್ಕೆ ಬರ್ಬೇಕಾದ್ರೆ ಮಧ್ಯಾಹ್ನ ಒಂದು ತಾಯಿ ಮಗಳು ಬರ್ತಾರೆ, ಗಂಡ ಸತ್ತೋಗಿರ್ತಾನೆ, ಮಗಳು ಹತ್ತನೇ ಕ್ಲಾಸ್ ಓದ್ತಾ ಇರ್ತಾಳೆ, ತಾಯಿಗೆ ನಿಶಕ್ತಿ, ಕೆಲ್ಸಕ್ಕೆ ಹೋಗಲ್ಲ. ಆ ಹೆಣ್ಣು ಮಗಳು ಶನಿವಾರ ಭಾನುವಾರ ಕಳೆ ಕೀಳ ಹೊಲಕ್ಕೆ ಹೋಗಿ ಕಳೆ ಕಿತ್ತು ಕೆಲಸ ಮಾಡ್ಕೊಂಡು ಆ ಕೂಲಿ ದುಡ್ಡಲ್ಲಿ ವರ್ಷ ವಾರಕ್ಕಾಗುವಂತ ಎಲ್ಲ ದವಸ ಧಾನ್ಯಗಳನ್ನ ತಿನ್ಕೊಂಡು ಜೀವನ ನಡೆಸಿ ಆ ಹೆಣ್ಣು ಮಗಳು ಹೇಳ್ತಿದ್ಲು, ಮೇಡಮ್ ನಾನ್ ನಿಮ್ಮಂಗ ಆಗ್ತೀನಿ ಒಂದಿನ ಅಂತ.
ನಾನು ಅಲ್ಲಿನ ಅಧಿಕಾರಿಗಳಿಗೆ ಫೋನ್ ಮಾಡಿ ಆ ತಾಯಿಗೆ ಬರುವಂತ ಎಲ್ಲ ಸವಲತ್ತುಗಳನ್ನ ಕೊಡಿಸ್ಲಿಕ್ಕೆ ಹೇಳಿದೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕಷ್ಟ ಎಲ್ಲರಿಗೂ ಇರುತ್ತೆ. ಆ ಕಷ್ಟದಲ್ಲಿ ನೀವು ಓದಿ ಮುಂದೆ ಬಂದು ನೀವು ಚೆನ್ನಾಗಾಗಿ ನಿಮ್ಮ ಊರಿಗೆ ಸೇವೆಯನ್ನ ಮಾಡಬೇಕು. ಮತ್ತೆ ಎಲ್ಲರೂ ಕಷ್ಟಪಟ್ಟು ಓದಿಸ್ತಾರೆ. ಓದೋ ಟೈಮಲ್ಲಿ ಯಾವುದೇ ತರ ಚಟ ಅಂದ್ರೆ ಯಾರೋ ಒಬ್ಬರನ್ನ ನೋಡಿ ಪ್ರೀತಿ ಮಾಡಿ ಎಲ್ಲಿಂದಲೂ ಹೇಳ್ದೇನೆ ಹೋಗ್ಬಿಡೋದು, ಇದೆಲ್ಲ ಬಹಳ ಮಟ್ಟಿಗೆ ಆಗ್ತವೆ. ಇಲ್ಲಿ ಓದಿಸಿದ್ರೆ ತಾಯಿ ತಂದೆ ಕೂಲಿನಾರು ಮಾಡ್ತಾರೆ, ಉಪವಾಸನಾರು ಇರ್ತಾರೆ, ನಿಮ್ಮನ್ನು ಓದಿಸ್ತಾರವ್ವ. ನೀವು ಆ ಮನೆಯ ಆರತಿ, ನಂದಾದೀಪ. ನೀವು ಹುಟ್ಟಿರೋ ಮನೆಗೆ ನೀವು ಒಳ್ಳೆ ಕೀರ್ತಿಯನ್ನ ತಂದು ಯಶಸ್ಸು ಆಗಿ ಅಂತ ಹೇಳಿ ನಾನು ತಾಯಿಯಾಗಿ ನಿಮ್ಮನ್ನೆಲ್ಲ ಹಾರೈಸ್ತೇನೆ. ಏನಪ್ಪ ಗಂಡ್ಮಕ್ಳು, ಹಾ ಎಲ್ಲ ಹೆಣ್ಮಕ್ಳಿಗೆ ಸಹಾಯ ಮಾಡ್ಬೇಕಪ್ಪ, ಶಕ್ತಿ ತುಂಬಬೇಕಪ್ಪ, ನಿಮ್ಮ ಹೆಣ್ಮಕ್ಳನ್ನೆಲ್ಲ ನೀವು ಕಾಪಾಡ್ಬೇಕು. ನಮ್ ತಂದೆ ಹೆಂಗೆ ನಮ್ಮನ್ನೆಲ್ಲ ಕಾಪಾಡಿದ್ರು, ನೀವೆಲ್ಲ ನಿಮ್ಮನೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.